ಒಂದ್ ತೊಡೆ ಮಂದಿ ಅಳ್ರಿ.
ಹ್ಮ್ ಬರ್ರಿ. ಮಲ್ಲನ್ನೇ ಅಳಸ್ತಾನೆ ಬರ್ರಿ.
Hi friends, welcome back to my channel. <laughs> ನಮ್ಮ ಓಮ್ ಗುಣ ಲಾಗ್ ಚಾಲು ಮಾಡ್ಯ ನೋಡ್ರಿ ಈಗ. ಆ ಸೂಪರ್ ಸೂಪರ್. ಏ ಹಾಯ್ ಮಾಡ್ರಿ, ಹಾಯ್ ಹಾಯ್.
ಹಾಯ್ ಮಾಡಕತ್ತಾನ ಮೊದಲ.
ಆಯ್ದು ಮಾಡ್ತಾನ. ಅಯ್ಯಯ್ಯೋ ಅಲ್ಲೋಡಲ್ಲಿ
ದರ್ಗಾ ಎಲ್ಲ ಸರ್ಚ್ ಮಾಡಿ.
ಮಂಗ್ಯ ನೋಡ್ದಂಗ ನೋಡತ್ ನೋಡು ಅಲ್ಲೋಡಗ.
ಅಬ್ಬೋ ಅಬ್ಬಾವು.
ಸೂಪರ್.
सकाळी बघूस तर काय नाही.
ಮೊಬೈಲ್ ಒಳಗಾರ ಸೆವೆನ್.
ಅಲ್ಲೋಡ್ಗ ಎಲ್ಲರನ್ನ ಬಿಟ್ಟಕಿನ ಒಬ್ಬಕಿನ್ನ ಎಷ್ಟು ಚಂದ ಮಾಡಕತ್ತ ನೋಡ್ರಿ.
काय झालं काय? तुझ्या मागच यायला आले ते.
ಮಾಡ್, ಹಾಯ್ ಮಾಡ್.
ಐ
ಹಾಯ್. ಏ ಬಿಡು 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 ಆಡ್ತಾನೆ.
ಬಿಡು, ಖಾಲಿ ಹತ್ತಿತ್ತು ಬಿಡು, ಖಾಲಿ.
ಅಲ್ಲೋಡ್ರಪ್ಪ, ಹಾಯ್ ಮಾಡ್ರಿ.
ಬರ್ದಲ್ಲಿ.
ಬೆಳಗ್ಗೆ ಮ್ಯಾಗ ನಾಷ್ಟ ಎಷ್ಟು ಮಜಾ ಅನ್ಸುತ್ ನೋಡ್ರಿ ಫ್ರೆಂಡ್ಸ. ಅಯ್ಯಯ್ಯೋ ಅವ ನೋಡಲ್ಲ ಈಗ ಬೊಗಣೆ ತಲೆ ಇಟ್ಕೊಂಡು.
ಈ ಆಯಿ ತೆಗಿ, ಈ ಆಯಿ ತೆಗಿ.
ಇವಂದ ಭಾಳ ಚಂದ ಐತ್ರಿ ಫೋಟೋ ತೆಗಿಯೋದು, ವಿಡಿಯೋ ಮಾಡೋದು. ಎಲ್ಲ ಸಿ ಎಲ್ಲ ಆಂಗಲ್ದಾಗು ತೆಗಿತಾನವ. ಅಯ್ಯೋ ನೀನ್ ಫೋಟೋಗ್ರಾಫರ್ ಮಾಡೋದ್ ನೋಡಲ್ಲ ಯವ್ವ ಅಲ್ಲಿ ಮದ್ವ್ಯಾಗ. ಹ್ಮ್ ಅವ್ವ
ಮಾಡ್ತೀನಿ ಮೊದಲು ತಗೋರ.
ಅಲ್ಲಿ ನಿನ್ನಿದ್ ನೋಡ ನೋಡಂಗ್ ಮಾಡಾಕತ್ತ ನೋಡ್ರಿ ಅವ. ಏ
ಅಲ್ಲಡ್ಗ ಅಲ್ಲಡ.
ಭಾಳ ಅವಸರ ಐತವ.
ಅಲ್ಲ ಹಿಂಗ ನಿಂದ್ರಿ ಹಂಗ ನಿಂದ್ರತ್ತ ಯಾರಿಗೂ ಡಿಸ್ಟರ್ಬ್ ಮಾಡಲ್ರಿ, ತಾನ ಒಳ ಓಡಾಡ್ಬಿಡ್ತಾನೆ ಎಲ್ಲ ಕಡೆ.
ಇಲ್ಲ ಇಲ್ಲ
ಏಯ್ ಅಲ್ಲೇ ನಿಂದ್ರಲ್ಲಿ ನಾ ಮಾಡಿಸ್ಮಲ್ಲ, ಆ ಕಡೆ ಓಡೋಡ್ತಾರ ಪಾರ.
ಇಲ್ಲ ಇಲ್ಲ ಇಲ್ಲ.
ಎಂತ ಚಂದ ಚಂದ ಅಂತೀರವ.
ಆಯ್ತಾ ನೀವು ವಕೀಲ ಮತ್ತ್ ತಯಾರಾಗ ಬರ್ರಿ.
ಹ್ಮ್ ಹ್ಞೂ ನಾ ಅದೇ ಅಂದೆ, ನನ್ ಬಲ್ಯಾಕ ಬರ್ತೇನಿಲ್ಲ ನೀ ಅಂತೇಳಿ. ಚಲ ಬಾಯ್ ಫ್ರೆಂಡ್ಸ್, ಕೆಳಗಡೆ ಹೋಗಿ ಈಗ ರೆಡಿ ಹಾಕಿವಿ ನೋಡ್ರಿ.
ನಿನಗೆ ಹೋಗೋದಿತ್ತಂದ್ರ ಮತ್ತೆ ಅದ್ರ ಸಲಗೆ.
ಹ್ಞೂ ಮತ್ ನೀವು ಪಾತಾಡ್ಬೇಡಿ ಈಗ, ಆಕಿ ಪಾತಾಡಾಳ ಈಗ.
ಇರ್ಲ.
ಹ್ಞೂ ಬರೀ ಪಾತಾಡಕ ಬರ್ತಾರ ಹೊಸರು ಕುಡ್ಕೊಂಡು. ಮತ್ ನಮ್ದು ಯಾರು ಮಾಡ್ಬೇಕು ನಮ್ಮ ಚಾನಲ್ ವಿಡಿಯೋ? ತಾವರ ತೋದ್ ಮಾಡ್ದಾರೆಲ್ಲ ಬಿಟ್ರಲ್ಲ, ಬರೀ ಒತ್ತಡದಂದೇ ಗೊತ್ತೈತಿ. ಗಂಗಾವು ನನ್ನ ಜಾತಿನ ಒಯ್ದು ನಮ್ಮ ಅವ್ವ ತಿನ್ರಿರ್ತಾವ ನೋಡ್ರಿ.
ಈಗ ಇಲ್ಲೊಂದ್ ಐತ್ರಿ ಮಾಸ್ಟರ್ ಪೀಸ್. ಈಗ ಅಲ್ಲಿ ಅಡ್ಡ ಅವರು ಅನ್ನೋದು ಬರಬರ ಐತ್ರಿ, ಆದ್ರ ನಂದು ಯಾರು ಮಾಡ್ಬೇಕು ಹೇಳ್ರಿ. ಈಕಿ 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 ಭಾಳ ಬಿಜಿ ಅದಾಳ್ರಿ ಸದ್ಯಕ್ಕೆ, ಇಲ್ಲಿ ಬರೋದು ಬೇಡ. ಶಾರೋ ನಾವು ತರ ತಗೋತಾಳ್ರಿ ಈಕಿನ ಶಾರ ಮುಂದೆ. ಸಾರಿ ಸಾರಿ ಸಾರಿ. ಇಲ್ಲಿ ನಡ್ದೈತಿ ಸದ್ಯಕ್ಕೆ ಮೇಕಪ್ಪ. ನಾವು ಫಟ್ ಅಂದ್ ನೀವು ಇಷ್ಟೊತ್ತನ ಕೂಡ ಇಷ್ಟು ರೆಡಿ ಆಗಿರಿಲ್ಲ, ನಾ ಹದಿನೈದು ನಿಮಿಷ ಹೆಂಗೆ ರೆಡಿ ಆಕ್ಕಿ ನೋಡ್ರಿ.
ಇವ್ವ, ಏ ನೀವು ಒಂದ್ಸರಿ ಚಿಗ ಅನ್ಬೇಕಿಲ್ಲ. ಅವೇ ದಂಡಿ ಕಟ್ಟ ಬರ್ರಿ. ತುಂಬ ತುಂಬೇಳಲ್ಲ ಅಕ್ಕ. ಆಕಿಗೊಂದಿಟ್ಟು ಹೂವ ಇಲ್ಲೆಲ್ಲೇ ಹೂವು ಇತ್ತಲ್ಲ ಸುಜಾತ.
ಕಟ್ಟಿ ನೋಡಿ.
ಅಲ್ಲೇ.
ತಡಿರತ್ತ, ಕುಂಕುಮ ಹಚ್ಚತ್ತ ಕಟ್ಟಕತ್ತ.
ದಂಡಿ ಕಟ್ಟಿರ್ತೀರಿ.
ಹಾಂ, ತಡಿ. ಸೆಲ್ಫ್ನ್ಯಾಗ ಇಟ್ಟಿ ನೋಡಕ್ಕ, ಅಲ್ಲಿ ಅಲ್ಲಿ ಸೆಲ್ಫ್ನಾಗ ಮ್ಯಾಗ ಮ್ಯಾಗ ಇಟ್ಟಿ ಮ್ಯಾಗ ಅಕ್ಕ.
ಹ್ಞೂ, ಮೊನ್ನೆ ಅನಾರ ಮನೆ ರೊಕ್ಕ ತೊಗೊಂಡ್ ಕಿಸಿ ದಂಡಿ ಸರಿಯಾಗಿ ಕಟ್ಟಿದ್ ಚಂದ.
ಕಟ್ಟು.
ಈಗ ಅಕ್ಕಿ ಗಿಡು ಸ್ನೇಹ.
ಮ್ಯಾಗ ಕಟ್ತಿ ನೋಡಕ್ಕ, ಹೂ ತಗೊಳ್ಳೇನು ಬೇಡ.
ತಡಿ ತಡಿ, ಕಟ್ಟಾಗತ್ತದ ಅಲ್ಲಿ. ಅಕ್ಕಿನ ಕೈಯಾಗ ಕೊಡಸಂತ ಇಟ್ಕೋತ.
ಕಟ್ಟಿ ಇಕ್ಕಿನ ಕೈಯ. ತೋ, ನೀ ಬೆಳಗ ಅಮ್ಮ ಬೆಳ.
ಐತೆ.
ಅಮ್ಮ ಸರಮ್ಮ.
ಹ್ಞೂ ಹ್ಞೂ ತಡಿ ತಡಿ ತಡಿ.
ಚಲೋ ಆಯ್ತವ ಈಗ ಹಚ್ಚಿದ್ದು.
ಹ್ಞೂ ತಡಿ ತಗೊಂಡು.
ಹ್ಞೂ ಹ್ಞೂ ಒಂದು ಫೋಟೋ.
ಹ್ಞೂ ಹ್ಞೂ ಒಳ್ಳೆ ಕಡೆ.
ನೀನು ಈ ಕಡೆ ಯಾಕೆ ತಲೆ ಕೆಡಿಸಿರ್ತೀಯ ನೀನು?
ಹ್ಞೂ
ಓ ಏ, ಆಕಿನೂ ಮಾಡ್ತಾ ಅಂತ. ನಿಮ್ಮ ಮೂತಿ ಮಮ್ಮಿ ಕೈ ಇಡು, ಮಮ್ಮಿ ಕೈ ಇಡು.
ಗಂಡು ಮಕ್ಕಳು ಅದಾರ.
ಅಯ್ಯ ಆಕಿಯ, ನೀ ಏನು ಮುಟ್ಬೇಡ, ಸುಮ್ಮಿರ್ಬೇಕು ಅಷ್ಟ. ಬೇಡ ಗೊತ್ತವ.
ಇದು
ಅಲ್ಲಿ ಅಂಟಿ ನೋಡು.
ಅಮ್ಮ ಇದನ್ನು ಕೊಡ್ರಿ ಇದನ್ನು.
ಅಂಟಿ ತೆಗಿಯೋ ಅಂಟಿನ.
ಇಲ್ಲ.
ಹ್ಞೂ ಸರಿ.
ಇದೇನಕ್ಕ?
ಕೊಟ್ಬಿಡು ಅಂಟಿ, ಸೊಕ್ಕಸ್ ಬಿಡಲ್ಲ. ಹಿಂಗೆ ಮಾತಾ ಇಲ್ಲ.
ಬರ್ರಿ ನೀವು ಬೆಳಗ.
ಹ್ಞೂ ಏಯ್, ಅಷ್ಟು ಸತ ಮಾಡಬಾರ್ದು, ಒಂದೇ ಸತ ಸಾಕು. ಹಾಂ, ಸಾಕು ಒಂದೇ ಸತ.
ಇಲ್ಲ ಹಾಕ್ತೀನಿ ಬಾ ಇಲ್ಲಿ. ಏ, ಇಲ್ಲ ಹಾಕ್ತೀನಿ ಬಾ ಇಲ್ಲಿ.
ಏ, ಕುಂಕುಮ ಅಂತ, ಕುಂಕುಮ ಅಂತ, ಕುಂಕುಮ ಅಂತ ಅಂಟಿ.
ಐದು ಮಂದಿ ಅದ್ರಿಲ್ಲ. ಕುಂಕುಮ ಇಲ್ಲ ಹಾಕ್ತೀನಿ ಬಾ ಇಲ್ಲಿ.
ನಾ ಬೇಕು ಒಂದು ಎರಡು ಮೂರು ಮೂರು ಮಂದಿ ಇದಾರೆ.
ಇಲ್ಲಿ ದೇವ್ರ ಕುಲಾಗ ಹಚ್ತೀನಿ ಮಾಡಿ. ಸಾಹಿತ್ಯ.
ನಾಲ್ಕು ಅವರೊಬ್ಬರು ಐದು.
ಹ್ಞೂ ಮಾಡಿ ಮಾಡಿ, ನೀ ಮಾಡ್ಬಿಡು.
ನೀವು ಬೆಳಗ್ರಿ ಇಲ್ಲಿ ಯಾರನ್ನ
ಮಾಡಿ.
ಮೂರು ಮಂದಿ ನಾಲ್ಕು ಮಾಡ್ರಿ ಅಷ್ಟು ಏನಾಗುತ್ತೆ, ಏನಾಗುತ್ತೆ?
ಮಾಡ್ರಿ.
ಇನ್ನ ಜಯ ಅದ, ವೈನಿ ಅದ.
ಕರಿ ಅವ್ರನ್ನ ಎಲ್ಲಿದಾರ?
ಇಲ್ಲೇ ಅದ ತಡಿ.
ಅನ್ ಅಕ್ಕ ಬಾ. ಏನಾಗಲ್ಲ ಬಾ.
ಓ ಯಾವೋ
ಹೇಳ್ತಾ ಬರ್ತೀನಿ ಅಮ್ಮ ಸರಿ.
ಎಷ್ಟು ಚೆನ್ನಾಗಿತ್ತು. ಮತ್ತೆ ಅದಕ್ಕೆ ಹ್ಞೂ ಎತ್ಕೊಳೋದಿಲ್ಲ ನೋಡ್ಬೇಕಟ್ಟ. ಬಂತಾ?
ಹ್ಞೂ
ಲಪ್ಪಿ. ಹ್ಮ್ ಆತು, ಸ್ವಲ್ಪ ಕಾಣ ಮಾಡಕತ್ತಾರ. ಹ್ಮ್ ಮುಗಿಸ್ತೀವಿ, ಆತಪ್ಪಿ.
ಹಾಂ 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 ಊಟ ಮಾಡ್ತಿ ಬಾ.
ಹ್ಮ್ ಆತು. ಹ್ಮ್ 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 ಆಯ್ತು. ಹ್ಮ್.
ಹ್ಞೂ ಆಯ್ತಾ.
ಇಡ್ಲಿ ಒಳಗೆ ಜಲ್ದಿ ಬಾ.
ಸಂತೋಷ್ ಇಲ್ಲಿ ಹೊರಗದ ಕೊಡ್ಲಿ.
ಹ್ಞೂ ಜಗಲಿ ಮ್ಯಾಗ ಇಡು.
ಹ್ಮ್.
ಊಟ ಮಾಡ್ತಾ ಅಂತ.
ಖುಷಿ ಯಾವ್ದು ಫೋಟೋದು ಯಾವುದು?
ಶಾರ್ಟ್ ವಿಡಿಯೋ ಮಾಡೋದು.
ಹ್ಮ್, ಆಯ್ತು ಆಯ್ತು, ತಾವು ಮಾಡಿದ್ವಿ.
ಏ ಚಂದ ಕುಂದ್ರಿ.
ಹಾಂ ಹ್ಞೂ
ಸೀರೆ ಉಡ್ಸ್ಲ ಕುಂಕುಮ
ಆಕಿ ಅವಿಗೆ ಸೀರೆ ಉಡಿಸಿ ಕುಂಕುಮ ಉಡಕ್ಕೆ ಹಾಕ್ರಿ.
ಕುಂಕುಮ ಸೀರೆ ಕುಂಕುಮ ಸೀರೆ ಕೊಡು ಮ್ಯಾಗ.
ಇಲ್ಲಿ ಇಟ್ಕೊಂಬಿಡು ಸೃಷ್ಟಿಕ.
ಹ್ಞೂ
ಈಗ
ಕುಂತಾಗ ಒಮ್ಮೆ ನಿಂಬೆ ಹಣ್ಣು ನಿಂಬೆ ಹ್ಞೂ ಅದೇ ಅಕ್ಕ.
ಹ್ಞೂ ಹಾಕು. ಮೊದಲು ಸೀರೆ ಉಡ್ಸ್ಲಿಕ್ಕೆ ಕಟ್ಟಿ ಅವು ಸೀರೆ ದೂರ ತಿಡ್ಬೇಕಿಲ್ಲವಿ ಅವಿ. ನೀವು ಒಬ್ಬಕ್ಕೆ ಅಕ್ಕಗೆ ಮಾಡ್ರಿ.
ಯಾವಾಗ ಏನು ಮಾಡೋದು?
ಹ್ಞೂ ಆ ಚಕ್ಲಿ ತೊಗೊಂಡು ಅಕ್ಕಗೆ ಮಾಡು.
ಕುಂಕುಮ ಹಚ್ಚಿ ಕೊಡು.
ಇತ್ತಾಗ ತಗೋ ಗಂಗಾಳ ನೀನು. ಅವಿ ಸೆರಗೈತೆ ನೋಡದು.
ಬ್ಯಾಗ್ದಾಗ ನಾವು.
ಹ್ಞೂ ಆಯ್ತಾ. ಈಗ ತಗೋರಿ. ಏನ
ಅಂಡರ್ವೇರ್
ಅವಿ ಮ್ಯಾಗಿದ್ದು ಅಲ್ಲಿ ಯಾವ್ಯಾವ
ಗಟ್ಟ ಕಟ್ರೆ
ಹ್ಮ್. ಇವಾಗ
ಉಸ್ತುಸ. ಹ್ಞೂ ಇನ್ನು ಅಲ್ಲಿ ಎಲ್ಲಾರ ಹಾಕ್ತಿಯಲ್ಲ ಅವ್ರು ಉಡಿಯಕ್ಕೆ ಹಾಕಿಂದ ಎಡ್ಡೆಡ್ಡ ಕಾಳ ತಗೊಂಡು ಈಗ ಇಲ್ಲಿ ಇಲ್ಲಿ ಸಿಟ್ಟು ಎಡ ಬೇರೆ. ಹ್ಞೂ ಹ್ಞೂ ಅಷ್ಟ ಇಲ್ಲಿ ಇಲ್ಲಿ ಸಿಟ್ಟು ಈಗ ನಮಸ್ಕಾರ ಮಾಡ್ಬೇಕು.
ಅವ್ರು ಉಡೆ ಅವ್ರು ಗಂಗಳಕ್ಕೂ ಒಳ್ಳೆ ಎರಡು ಸಲ ಹಾಕ್ಬೇಕು.
ಹ್ಞೂ ಅದೇ ಅಂದೆ. ಒಂದು ದೊಡ್ಡ ಟವಲ್
ಮಾಡು.
ಹ್ಞೂ ಐತಿಲ್ಲ.
ಉಡಿಯಕ್ಕೆ ಹಾಕೊಂತ ಕಸ ಹೊಡ್ತಾರ.
ನಾವು ಈ ಕಡೆ ಹಿಂಗೆ ಕರ್ಕೊಂಬರೋದ್ರಾಗ ನೀವು ಮುಂದೆ ಮುಂದೆ ಹೋಗ್ಬಿಡು.
ಈಗ ಎಲ್ಲರೂ ಮಾಡಕತ್ತಾರಲ್ಲ.
ಅಲ್ಲ
ಏನು ನೀ ಮಾಡಿ ಬಾ.
ಮಾಡಿ ಕ್ಯಾರಿಗೆ
ಸಂತ ಕೇಳ್ತಾ ಉಡಕ್ಕೆ ಹಾಕ್ಲಾರ್ದ ಮಾಡ್ಬೇಕು.
ಕ್ಯಾರಿ ಬ್ಯಾಗ್ ಹಾಕಿಸ್ಕೊಡು.
ಹಾಕ್ಯದಲ್ಲ ಹುಡುಕಿ.
ಅವಿ ಸೀರೆ ಉಟ್ಕೊಂಡ್ಬಿಡ್ಬೇಕಿಲ್ಲ ನೀನು?
ಏ ಇಲ್ಲ ಆಡ್ರಿ, ಬ್ಯಾಡ ಇಲ್ಲ ಬ್ಯಾಡ್ರಿ, ಮತ್ತೆ ಇಟ್ಟು ಬಿಡ್ರಿ.
ಹಾ ಉಟ್ಕೊಂಬಿಡು ಅವಿ. ಇದು ಅಕ್ಕಿ ಎಲಿ ಅಡಿಕೆ ಗಂಗಾಳದಾಗ
ಆ ಸಕ್ರೆ ಅಲ್ಲಿ ಹಂಗ ನೀವು ಕೊಟ್ಕೊಂತ ಬರ್ರಿ.
ಎಲ್ಲಿ ಐತೆ? ನಾನು ನೋಡಿಲ್ಲ ಅದು.
ಚೀಲ ಕೊಟ್ರಿ ಅಲ್ರಿ ನಿಮ್ಮ ಕೈಯಾಗ ಬರೋಣ ಇಸ್ಕೊಂದ್ರಿ ನೋಡ್ರಿ.
ಎಲ್ಲೈತೆ ಅವಿ?
ಆ ವಾಲಿಕರಿಗೆ ಅಂದ್ನಲ್ಲ ಶಕುಂತಲಾ ಕೇಳಿಲ್ಲ ಅಂತಾರ.
ಏನೋ ಹೇಳ್ತೀನಿ ಅಂದ್ಲವ. ಈಗ ಹಂಗೆ ಆ ಕಡೆ ತೊಗೊಂಡಂಕರ್ ಹೋಗಮ್ಮ ಗಂಗಾಳದಾಗ ಇಟ್ಕೊಂಡು. ಅಲ್ಲಿ ಬಂದ್ರೆ ಅವ್ರು ಹಚ್ತಾರ ಮತ್ತೆ ಇರ್ಲಿಕ್ಕಂದ್ರ
ಏ ದಸ್ತಿ ತಗೊಂಡಿ.
ಯಾರು ಯಾರಾದ್ರನ
ಸಣ್ಣದು.
तीन चार.
चार जण झाले.
तू पकड गए.
चालेल.
तुझं झालं नाही का?
ಗಿಡ ಇಲ್ಲ ಕಾಯಂದ.
ನೀವು ಮಾಡ್ರಿ.
ಮಾಡು ತಿಕ್ಕ. ನಾನೇ
ಚಂದ ಕಾಣಕತ್ತಿ ಆ ಸರಂಟಿ.
ನಾನೇ ಹೊಲ್ದಿದ್ದು.
ಮಂದಿ ಆದ್ರು ಇರ್ಲಿ ಬಿಡು, ನೋಡ್ಯಾಳ ಇಲ್ಲ ಅಂತ ತೋರ್ಸಾಕತ್ತಾಳ.
ಐದ್ ಮಂದಿ ಆದ್ರನ
ಆದ್ರ ಐದು ಮಂದಿ.
ಆದ್ರ ಇರ್ಲಿ, ಅಲ್ಲೇ ಜಗಲಿ ತಲೆ ಓದ್ಬಿಡು.
ಹ್ಮ್, ಮತ್ತೆ ನಮ್ಮಯ್ಯ ಮಾಡಿದ್ದ ಅಷ್ಟೇ ಹೇಳ್ತಾಳ.
ಇಲ್ಲ, ಇವು ಅಯ್ಯೋ ಚೀಲಗಳು ಹೌದು, ಐನೂರ ಸಾವಿರ.
ಐನೂರು ರೂಪಾಯಿ ಕೊಟ್ಟು ಜಂಪರ್ ಅಂದಾರ.
ಸರಿ, ಒಂದ್ ತೊಡೆ ಮಂದಿ ಅಳ್ರಿ.
ಮತ್ತೆ ಏನ್ ಮಾಡ್ತೀರಿ?
ಮಾಮ.
ಹ್ಮ್, ಬರ್ರಿ.
ಮಲ್ಲಣ್ಣೆ ಅಳಸ್ತಾನೆ, ಬರ್ರಿ.
ಯಾರಿಗೆ?
ಹ್ಮ್, ನಡ್ರಿ.
ಅಲ್ಲೇ ಹೊಲಿಕರ್ ಇಲ್ರಿ ಅಲ್ಲಿ, ಅಕ್ಕಿ ಕೊಡ್ರಿ ಹೊಲಿಕರ್ ಹಾಕೊಂಡ್ರ ಅವು ಊರಕ್ ಹೊಂಟಾರ.
ಹಾಗಾರ ಅವ್ರು ವಾಲಿಕಾರ್ ಬರ್ತಾರೆ.
ಏಯ್,
ಆಕಿ ಏನು ಹೇಳಕ್ ಹೊಂಟಾಳ ಈಗ.
ಅದೇ ಹೇಳಕ್ ಹೊಂಟಾರ ಅಲ್ಲಿ ಹೊಲಿಕರ್ ಬಸ್ ಸ್ಟ್ಯಾಂಡ್ ಬಲ್ಲಿ.
ಈಗ ಉಡಕ್ಕಿ ಹಾಕಾರ, ಮನ್ಯಾಗ ಇರಂಗಿಲ್ಲಲ್ಲ, ಮುಂದೆ ಹೇಳ್ಬೇಕಾಕಿ.
ಅಯ್ಯ ಹೇಳಲ್ಲಕ್ರಿ, ಕೈಗ ಅಲ್ಲೇ ಬಸ್ ಸ್ಟ್ಯಾಂಡ್ ಬಲ್ಲಿ ಇರ್ತಾರ ಹೊಲಿಕರ್ ಮಂದಿ.
ಏ ಸುಚ್ಚಾಕ.
ಹಾಂ.
ಓ ರಸ ಐತ. ತವ್ರ ಮನೆ ಉಡಕ್ಕಿ ಹಾಕಿದೀವ್ರಿ ಈಗ. ಈಗ ಆ ಕಡೆ ಒಂಬತ್ತು ಮನೆ, ಹನ್ನೊಂದು ಮನೆ, ಬಳಗದ ಮನೆ ಉಡಕ್ಕೆ ಅಂತ ಹಾಕ್ತಾರೆ ಫ್ರೆಂಡ್ಸ್. ಹಂಗಾಗಿ ಹಾಕ್ಸಂಬರಕ್ಕೆ ಹೊಂಟೆ ನೋಡ್ರಿ.
ಬರ್ರಿ ಬರ್ರಿ.
ಆಕಿ ನಮಸ್ಕಾರ ಮಾಡತ್ತಾಳಂದ್ರ.
ಅಲ್ಲೊಂಬ.
ಎಲ್ಲಿ ಅಡಿಕೆ ತಗೋತಾ?
ತಗೊಂಡ್ರ.
ಏ ತಗೊಂತಾರ.
ಸಕ್ಕರೆಯಲ್ಲಿ ತೊಂಬರ್ರಿ ಅವ್ನು.
ಮತ್ತ ಹಂಗ ಒಂದ್ಸರಿ ನೀರ ಕುಂಕುಮ ಇವತ್ತು.
ಊದಿನ ಕಡ್ಡಿ, ಊದಿನ ಕಡ್ಡಿ ಬೇಕಿಲ್ಲ.
ಓ ಖುಷಿ, ನೀನು ಒಂದ್ಸರಿ ನೀರ ಕುಂಕುಮ ಇವತ್ತಿ ತಂಬೋಗು.
ಹ್ಞೂ
ಸೈತಾಂಟೆ ಏ ಹಾಕಿಟ್ಟಿದ್ದಲ್ ಸೈತ.
ಹ್ಞೂ ಅವು ಇಸ್ಕೊಂಡ್ಲು. ಇಸ್ಕೊಂಡ್ಲಲ್ಲ ಮಾಮ ಹೊಲಿಕರ್ ಬರ್ಲಿ ತಡಿ ಅಂತಂದು ದೊಡ್ಡ ಅಲ್ಲೇ ಇಟ್ಟು ಹಾಕಿ ಅಲ್ಲೇ ಇಟ್ಲಕ್ಕಿ.
ಬರ್ರಿ, ಬಡ ಬಡ ಬರ್ರಿ.
ಬಡ ಬಡ ಯಾಕ ಒಂದಿನ ನೀನ್ ಮುಂದಕ್ಕೆ ಹೋಗಿ ಹೇಳ್ಬೇಕಂತ.
ಬಾ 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 ರತ್ನ, ಬಾಜುಕ ಕುಂತಿ ಬಿಡ ಮಗಳ ಬಲ್ಯಕ್ಕ. ಹ್ಞೂ ಅದೇ ಅಂತೀನಿ.
ಸುಮಾರು ಐದೈದು ಸೆಕೆಂಡ್ ಹತ್ತು ಸೆಕೆಂಡ್ ಅಷ್ಟೇ ತಗೋ. ಹೊತ್ಕೊಂಬ. ಹಾಂ ಸರಿ. ಹ್ಞೂ ಅಕ್ಕಿನ ಅದೇ ಅವೇ ಈಗ.
ಬರ್ರಿ.
ಗಟ್ಟಿಯಾಗಿ ಹಿಡ್ಕೊರು.
ಗಟ್ಟಿ ಹಿಡ್ಕೊರವ್ವ ಯವ್ವ.
ಈ ಮಕ್ಕಳ ಆ ಕಡೆ ಮನೆ ದೂರ ಆಕ್ಕಾವ, ನಾವು ನೋಡಿಲ್ಲ ಬೇಕಲ್ಲ.
ಏ ಆ ಬರ್ತಿದ್ರ ನೀವು ಮನ್ಯಾಗಿದ್ದಾಗ ಬರ್ತಿದ್ರ ಸಮೀಪ ಆಗ್ತಿತ್ತು, ಬರ್ತಿದ್ರವ.
ಸರಿ ಆಕತ್ತಿದ್ ಮನೆ ಇಲ್ಲ ಅಡ್ಡಾಡ್ತದ ನೀರಿಗೆ ಪಾರಿಗೆ ಒಗ್ಯಾಕ ಅದು ದೂರ ಆಗ್ಯದ.
ಹ್ಮ್
ಇನ್ನೊಮ್ಮೆ ಹಾಕ್ಬೇಕಾಗಿತ್ತು.
ಇರೋ ಮ್ಯಾಕ್ ಮಾ ಇವ ಎರಡು ಎರಡು ಮುಟ್ಟಿಗೆ ಹಾಕು.
ಹ್ಞೂ, ಐ ಎರಡು ಸರಿ ಹಾಕು.
ಐದು ಬೇರೆ ಹಾಕು, ಐದು ಬೇರೆ ಹಾಕಿ, ಎರಡು ಬೇರೆ ಹಾಕಿ, ಮುಂದೆ ಇನ್ನೂ ಮೂರು ಬೇರೆ ಹಾಕು. ಹ್ಞೂ
ಒಂದು ಮೂರು ಸರಿ ಹಾಕು, ಐದು.
ಹ್ಞೂ ನೀವೇ ಹಾಕ್ಬಿಡು. ಹ್ಞೂ ಹಾಂ, ನೀ ಎರಡು ಬೇರೆ ಹಾಕ್ಬಿಡು ನೀನು.
ಫಸ್ಟ್ನೇ ಸತ ಜಾಸ್ತಿ ಹಾಕು, ಎರಡನೇ ಸತ ಅಷ್ಟ ಕಡಿಮೆ ಹಾಕ್ಬಿಡು.
ಹ್ಞೂ
ನೀವೊಮ್ಮೆ ಗಂಗಾ.
ಎರಡು ಬೇರೆ ಹಾಕು, ನೀ ಎರಡೇ ಬೇರೆ ಸಾಕ್ಬಿಡ.
ಎರಡೆರಡು ಕಾಳು ಹಾಕುವ, ಎಲ್ಲಾರ ಭಾಳ ಹಾಕಿ ಭಾಳ.
ನೀರು ಎರಡು ಮಾಡಿದ್ರಿ
ಹ್ಞೂ ರೀ, ಮುಗಿಸಿದೀವಿ ರೀ.
ಅದು ನೊಟ್ಟ ಗಟ್ಟಿಯಾಗಿ ಹಿಡ್ಕೊಬೇಕು.
ಅಲ್ಲಿ ಯಾರು ಮಾಡ್ತಾರನ ಒಳಗೆ ಬರ್ತಾಳ ಬರ್ತಾಳ.
ಹ್ಞೂ ರೀ. ಹ್ಞೂ ರೀ, ಇವತ್ತಿಲ್ರಿ, ನಾಳೆಗೆ ಬರ್ತಾರ, ನಾಡ್ದು ಕಳಿಸ್ತಾರ್ರಿ.
ದೇವ್ರಿಗೆ
ಒಟ್ಟ ಈಗ ಅಮಾಸೆ ಅನ್ನೋದ್ರಾಗ ಇದು.
ದೇವ್ರಿಗೆ ಹೋಗಿ ಬರ್ಬೇಕಲ್ಲ.
ಹ್ಞೂ, ಇವತ್ತ ಹೋಗ್ತಾರಂತ್ರಿ.
ಬೆಸ್ತಿ ಅಮಾಸಿ ಬೆಸ್ತ ಅಂತಾರೆ ಸರ್.
ಅಮಾಸೆ ಅಂದೇವ ಆಸೆ
ಹ್ಞೂ ರೀ.
ಅಕ್ಕದ ನಾ ಅಕ್ಕ ನಕ್ಷಿ ಮನೆ ನೋಡಿಲ್ಲವ ನಾನು.
ಅದಾಳ್ರಿ. ನೋಡ್ಲಿಲ್ಲನ್ರಿ ನೀವು?
ಇಲ್ಲ.
ಸಾ ಮಾಡ್ರಿ.
ಅಮಾಸೆ ಅಂದಲ್ಲ.
ಬೆಸ್ತ ಇವಾಗ ಆಸ ನಡೆಯುವ ವರ್ಷ ಹೊಡ್ದ.
ಅಮಾಸಿ ಬೇಸ್ತಾರ ಐತಂತ್ರಿ.
ಮದುವೆ ಆಯ್ತು ಇಂದಲೇ ಚಾಲುವನು ಆಶೀರ್ವಾದ ಮಾಡೋದು. ಮದುವೆ ಆಗನ ಇಂದಲೇ ವರ್ಷ ತುಂಬದ್ರಾಗ ಅಡಿಯವ ಅಂತ ನೋಡ್ರಿ.
ಇಷ್ಟೆಲ್ಲ ಮಾಡಿಬಿಟ್ಟವ.
ಇಲ್ಲ ಮೇಡಮ್, ಇಷ್ಟೊತ್ತಿಗೆ ಇದನ್ನ ಅಕ್ಕಿ ಹಾಕಿವ ಮಕ್ಕಳಿಗೆ ತಲೆ ಮ್ಯಾಲ ನಿಂದು ಅಕ್ಕನ ಬಂದಿಲ್ಲ ಕೆದಾಕದ್ ನೀನು.
ಊರಲ್ಲಿ ಸನಿ ಆಗ್ತದೆ ಆಗ್ತದೆ. ನಿನ್ನ ಮಗಳ ಮಾಡ್ತಾರ.
ಚುಟ್ಟಿ ಚುಟ್ಟಿಯರ್ ಮೊದಲು ಮನೆ ಇದೇ ಮನ್ಯಾಗ ಇದ್ರಿ ನೋಡ್ರಿ. ಈಗ ಅವ್ರ ದೊಡ್ಡಮ್ಮರ ಅದಾರ ಈಗ.
ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ.
ಆ
ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ.
ನಾಲ್ ತಡ ಹುಟ್ಟಿದ್ದು ಬೆಳೆದಿದ್ದು ಇದು ನಡ್ಬರ್ಕಿಂದ ಇದು ನಾ ಚುಟ್ಟಿನ ಮಾಡ್ಬಿಟ್ಟೀನಿ.
ಮನೆ ಚಲೋ ಐತಲ್ರಿ, ಇನ್ನ ಗಟ್ಟಿ ಐತಿ.
ಹ್ಮ್
ಹೌದ್ರಾ? ನಾನು ನೀನು ಕಂಪಲ್ಸರಿ ಅದಿಲ್ಲೇ ಸರಿ.
ಈ ಮಾಡ್ದ ಈ ಮಾಡ್ದಾಗ ಇಲ್ಲಿ ಯಾರು ಕೂತಿದ್ದೆ ಹೇಳ್ರಿ.
ಈಕಿ ನಮ್ಮ ಸೊಸಿರಿ ಅದಿಲ್ಲ,
ದಸರಾ ಸುಟ್ಟಿ ಬಂದ್ರೆ ಬ್ಯಾಸಿಗೆ ಬಂದ್ರೆ ಇಬ್ರು ಬಂದೇ ಬಿಡ್ತೀರಿ ಇವಾಗ.
ಸೀತಾಕ ನಾನು ಕುಂತ ಮಾಡ್ತಿದ್ದೆ.
ನಮ್ಮ ಸೊಸಿ ನೋಡ್ರಿ. ಎಲ್ಲರಿಗೆ ಅತ್ತೆ ಅತ್ತೆ ಅನ್ನವ ಸಣ್ಣ.
ಸಣ್ಣ ಅತ್ತಿ ದೊಡ್ಡ ಅತ್ತಿ ಅತ್ತಿ.
ಹಚ್ಚಿದಾರ ಹಚ್ಚಿ ನ್ಯಾಯ ಕೊಲೆ ನಿಮಗೆ ಹಾಕಿದ್ರೆ ಯಾಕ ಹಾಕೊಳ್ಳಿ.
ಸರಿ, ಆಲ್ರೆಡಿ ಅತ್ತೆಗಿ ನೀನು ಅಜ್ಜಿನೇಗಿ ಮೊಮ್ಮಕ್ಕಳು ಬಂದಾರ, ಮತ್ತಿನ್ನೇನು?
ಹೌದು. ಹ್ಮ್ ಹ್ಮ್ ಮುಗೀತಲ್ಲ ಮತ್ತೆ.
ಮರಿ ಮೊಮ್ಮಕ್ಕ ಕಂಡಾರ್ರಿ ಅವರು.
ಮರಿ ಮೊಮ್ಮಕ್ಕಳು ಅವ್ರ ಮಕ್ಕಳು.
ಆಗ್ಬಿಟ್ಟ.
ಆಶಾ ಭಾಳ ಅದ,
ಇನ್ನ ಸಣ್ಣರಿದ್ರೆ ಆಶೆ ಈಗಳೇನ ಇದ್ರ.
ಆಶೆ ಭಾಳ ಅದ. ನಾ ಆ ಕಿಟಕಿ ಈ ಕಿಟಕಿಯಾಗ ಉಳ್ಕುಂತ ಊಟ ಮಾಡ್ತಿದ್ದೆ.
ಅಯ್ ಮರಿ ಮೊಮ್ಮಕ್ಕಳು ಕಾಣಕ್ ಬಂದಿ, ಬುದ್ಧಿ ಗಿದ್ದಿ ಐತೆ ನಿಲ್ಲ, ಹೆಣ್ಣು ಪಾಪು ಬೇಕತ್ತ.
ಮತ್ ನಾ ಏನ್ ಹೇಳ್ತಿದ್ದೆ, ನಾ ಸಣ್ಣಕ್ಕಿದ್ನಲ್ಲ ಅವಾಗಾಗ ಆ ಕಿಟಕಿ ಜಾಕ ಅಲ್ಲಿ ಕುಂತ್ರು ಎಲ್ಲ ಕಾಣ್ತಿತ್ತು.
ಹೌದು, ಅಲ್ಲಿ ಹೋಗಿ ಕುಂಡ್ರಕ್ ರೀಕಿ ಸುಬ್ಬವ ಅಲ್ಲಿಗನ ಚಂದ ಬರ್ತೈತಿ ಗಾಳಿ ಬ್ಯಾಸ್ಗ್ಯಾಗ ತಣ್ಣಗ.
ನಾ ಬ್ಯಾಸಿಗೆ ನಾ ಜಾಸ್ತಿ ಎಲ್ಲ ಮುಖ.
ಹಾ, ನಾವು ಅಲ್ಲೇ ಮುಖತ್ತಿದ್ವಿ ರೀ ಬಂದೇವಂದ್ರ.
ಅಲ್ಲಿದ್ದ ಒಬ್ರು ಯಾರ ಬಿದ್ದಿದ್ದಿಲ್ಲ ಅಲ್ಲೇ ಮ್ಯಾಲಿದ್ದ ಅಟ್ಟದ ಮೇಲಿದ್ದ.
ನಾನೇ ಮುತ್ತೆ ಬಿದ್ದಿದ್ ನಮ್ಮಿ ಮುತ್ತೆ ಅಪ್ಪ ಅಲ್ಲಿಂದ ಇಲ್ಲಿ ಬಿದ್ದಿದ್ದ, ಇದು
ನಮ್ಮಪ್ಪ ಬಿದ್ದಿದ್ದ.
ಹ್ಞೂ, ಸಂಗಮಂಟಿ ಸಂಗಮಟ್ಟಿನೂ ಆಟದಿಂದ ಇಲ್ಲಿ ಆಟದಿಂದ ಈಗ ಅಂದಾಕಿನು
ಎತ್ತಿನ ಕಾಲಾಗ ಬಿದ್ದಿದ್ದ. ಹ್ಮ್ ಅಂದ್ರೆ ಯಾರಿಗೆ ಏನಾಗಿಲ್ಲ, ಎತ್ತಿ ಇಟ್ಟಂಗ ಆಗುತ್ತದು.
ಏನಾಗಿಲ್ಲ ತಾಕಿಗೂ.
ಅಮ್ಮ ಹೆಂಗ್ ಮಾಡಿರ್ಬೇಕು ಇಷ್ಟು ಮಂದಿ ಮಕ್ಕಳು ಮದುವೆ ಎಲ್ಲ ಈ ಮನ್ಯಾಗ.
ಇದೇ ಮನೆ ಮಾಡ್ಯಾರ ಒಳಕ್ ಬರಬ್ರ.
ಹ್ಮ್
ಅವ್ರು ಬರ್ಲಿ.
ಒಂದೀಟು ಇಡ ಮಾಡ್ಕೊಂಬೋಗ, ಹೋಗಿ ಒಳಗೋಗಿ
ಹೋಗಿ ಯವ್ವ.
ನೀವು ಹೋಗಿ ಒಂದಿಟ್ಟು ಹೆಲ್ಪ್ ಮಾಡು, ಬರೇ ನಿಂದಕ್ಕ ನಾ ಮಾಡ್ಬೇಕು.
ಈಗ ಹೋಗಂತಾರೆ ಸೃಷ್ಟಿ ಒಳಗೆ ಬರೋಣ, ಹೋಗಬೇಕಲ್ಲ.
ಹ್ಮ್ ಇಲ್ಲೆಲ್ಲಾರು ಕುಂದಿರ್ತಿದ್ರು ರೀ ಕಟ್ಟಿ ಮ್ಯಾಗ ಸಂಜೆ ಕಡೆ.
ಈಗಾದ್ರೂ ಕುಂದಿರ್ತಾರ.
ಹಾ, ಅದು ಜರ ಅವಾಗ ತೆಗ್ಗಿತ್ತು, ಈಗ ಜರ ಹೈಟ್ ಆಗೈತೆ ಅಷ್ಟೇ.
ಹೌದಲ್ಲ, ಎಷ್ಟು ತಳಾಕ್ ಹೋಗೈತಿ.
ಸಿ ಸಿ ರೋಡ್ ಆಗ್ಯದ.
ನಡಿ.
ಹ್ಮ್, ನಡ್ರಿ ಒಳಗೆ, ಒಳಗೆ ನಡ್ರಿ.
ಅಕ್ಕ.
ಏ ಚೋಟಿ, ಎದ್ದೇಳು.
अरे हे ना ह्याचं एक गेलंय, एक साईडचं तुटलंय.
ಏ ಟಕಲು,
ಹೋಗಕ್ ಕೊಟ್ಟ ಬಿಡು.
ಟಕಲು,
ನೀವು ಸ್ವಲ್ಪ ಹಾಕ್ಬಿಡ, ಸ್ವಲ್ಪ ನಾಲ್ಕು ನಾಲ್ಕು ಕಾಳು ಹಾಕ್ಬಿಡು.
ಸಾರಿ, ಟಕಲಿ, ಟಕಲಿ,
ಹ್ಞೂ, ಬಿಡು.
ಟಕಲಿ.